ಹಾಯ್ ಸ್ನೇಹಿತರೆ, welcome back to my channel Saptagiri YouTube channel. ಸ್ನೇಹಿತರೆ, ಇವತ್ತು ನನ್ನ ದಿನ ಶುರುವಾಗದೇ ನನ್ನ ತಿಮ್ಮಪ್ಪನ ನೆನೆಯೋದರ ಮುಖಾಂತರವಾಗಿ ನನ್ನ ದಿನ ಶುರುವಾಗೋದು. ಇವತ್ತು ಇನ್ನೊಂದು ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ನನ್ನ ವೀಡಿಯೋಸ್ಗಳನ್ನು ಕಂಟಿನ್ಯೂ ನೋಡ್ತಾ ಇದ್ದರೆ ಗೊತ್ತಿರುತ್ತೆ, ಇದು ಅಡಿಕೆ ನರ್ಸರಿ ವಿತ್ ದಾಳಿಂಬೆ ನರ್ಸರಿ ಪ್ಲೇಸ್ ಆಗಿತ್ತು. ಇಲ್ಲಿ ತೆಂಗಿನ ಮರಗಳಿದ್ದವು ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು, ಅಲ್ಲಲ್ಲಿ ಕಾಣಿಸ್ತಾ ಇರ್ಬೋದು ತೆಂಗಿನ ಬುಡಗಳು. ಖಂಡಿತ ಒಂದು 9 ತೆಂಗಿನ ಮರವನ್ನು ಕಡಿದ್ಬಿಟ್ಟು ಈ ರೀತಿ ಸೆಮಿ ಪಾಲಿ ಹೌಸ್, ಪೂರ್ತಿ ಪಾಲಿ ಹೌಸ್ ಅಲ್ಲ, ಅರ್ಧ ಪಾಲಿ ಹೌಸ್. ಅಂದರೆ ನಮ್ಮದು ದಾಳಿಂಬೆ ನರ್ಸರಿ ಆಗಿರೋದ್ರಿಂದ ದಾಳಿಂಬೆ ಗಿಡಗಳು ಯಾವ ರೀತಿಯಪ್ಪ ಅಂದರೆ ಒಂದು ಮಗು ರೀತಿ ಕಾಪಾಡಬೇಕು ಸ್ನೇಹಿತರೆ. ಗೂಟಿಯಿಂದ ಪ್ಯಾಕೆಟ್ಗೆ ಹಾಕಿದ ನಂತರ ತೀರಾ ಬಿಸಿಲು ಕೂಡ ಆಗಬಾರ್ದು, ತೀರಾ ನೆರಳು ಕೂಡ ಇರಬಾರ್ದು, ಒಂದೇ ಸಮವಾಗಿರ್ತಕ್ಕಂಥ ಒಂದು ವಾತಾವರಣ ಅದಕ್ಕೆ ಇರಬೇಕಾಗುತ್ತೆ. ಜಾಸ್ತಿ ಮಳೆಗೆ ನೆಂದರೂ ಕೂಡ ಸಸಿಗಳು ಹಾಳಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ಒಂದು ಐಡಿಯಾನ ಉಪಯೋಗಿಸಿ ಪೂರ್ತಿ ಕಬ್ಬಣದಿಂದ ಹಾರೆಲ್ಲ ಮಾಡಿ ಈ ಒಂದು ಸೆಮಿ ಪಾಲಿ ಹೌಸನ್ನು ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು, ನೀರು ಬಿಡಲಿಕ್ಕೂ ಕೂಡ ಇಲ್ಲಿ ಜಾಸ್ತಿ ಶ್ರಮವನ್ನು ತಗೊಂಡಿಲ್ಲ. ಈ ರೀತಿ ಆ್ಯಪಲ್ ಜೆಟ್ಟನ್ನು ಉಪಯೋಗಿಸಿ ಜೆಟ್ ಮುಖಾಂತರವಾಗಿ ಇದಕ್ಕೂ ಕೂಡ ನೀರನ್ನು ಬಿಡುವಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಖಂಡಿತ ಮಾಮೂಲಿ ದಿನಗಳಲ್ಲಿ ಈ ರೀತಿ ಬಳ್ಳಿಗಳ ಮುಖಾಂತರವಾಗಿ ನೀರು ಬಿಡ್ತಾ ಇದ್ವಿ. ಮ್ಯಾಕ್ಸಿಮಮ್ ಅಂತಂದ್ರೂ ಒಂದು 2ರಿಂದ 3 ಗಂಟೆ ಆಗೋದು ಅಷ್ಟು ಮಡಿಗಳಿಗೆ ನೀರು ಬಿಡೋಕ್ಕೆ ಸಮಯ ಆಗ್ತಿತ್ತು. ಈಗ ಏನಿಲ್ಲ ಸ್ನೇಹಿತರೆ, ಜೆಟ್ಟನ್ನು ಆನ್ ಮಾಡಿದರೆ 15 ನಿಮಿಷದಲ್ಲಿ ಎಲ್ಲ ದಾಳಿಂಬೆ ಸಸಿಗಳು ಕೂಡ ನೆನೆಯುತ್ತೆ. ದಾಳಿಂಬೆ ಸಸಿಗಳು ಬೇಕು ಅಂತ ಅನಿಸಿದರೆ ನಿಮಗೆ ನಾನು ಸ್ಕ್ರೀನ್ ವಿಡಿಯೋ ಎಂಡಲ್ಲಿ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ ಸ್ನೇಹಿತರೆ, ಅಲ್ಲಿಗೆ ಕಾಲ್ ಮಾಡಿಬಿಟ್ಟು ಬುಕ್ ಮಾಡ್ಕೊಳ್ಳಿ. ಏಕೆಂದರೆ ಲೇಟಾಗಿ ಬುಕ್ ಮಾಡಿದರೆ ಖಂಡಿತವಾಗ್ಲೂ ದಾಳಿಂಬೆ ಸಸಿಗಳು ಸಿಗೋದಿಲ್ಲ. ಏಕೆಂದರೆ ಹೋದ ಸಲ ಹಾಗೆ ಮಾಡಿದ್ರಿ, ಲೇಟಾಗಿ ಕೇಳಿದ್ರಿ. ಗೂಟಿ ಸಸಿಗಳಾಗಿರೋದ್ರಿಂದ ಖಂಡಿತ ಉಳಿಯೋದಿಲ್ಲ ಸ್ನೇಹಿತರೆ, ಬೇಗ ಬೇಗ ಖಾಲಿ ಆಗ್ತವೆ. ಹಾಗಾಗಿ ಆ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಬುಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದು ಟೋಟಲಿ ಈ ರೀತಿ ಇರುತ್ತೆ. ಇದು ಸೆಮಿ ಪಾಲಿ ಹೌಸ್ ಒಂದು ರೀತಿ, ಪಾಲಿ ಹೌಸ್ಗಿನ್ನೂ ಕೂಡ ಕಡಿಮೆ, ಸಮಶೀತೋಷ್ಣ ವಲಯದಲ್ಲಿ ಬೆಳೆಯುವಂತಹ ಒಂದು ಮೆಥಡು. ಮಾಡಲಿಕ್ಕೋಸ್ಕರ ಆ ಕಡೆ ಇರೋವಂಥ ಹೂವಿನ ಗಿಡ ಎಲ್ಲ ಕಟ್ ಮಾಡಿಬಿಟ್ಟಿದ್ರು, ಎಲ್ಲ ಪೂರ್ತಿ ತೆಗ್ದಿದ್ರು. ತೆಂಗಿನ ಮರನೇ ಹೋಗಿದೆ ಅಂದಮೇಲೆ ಹೂವಿನ ಗಿಡ ಯಾವ ಲೆಕ್ಕ ಅಂತ ಅನ್ಸ್ಕೊಂಡು ನೆಕ್ಸ್ಟ್ ಇಲ್ಲಿಗೆ ಅದೇ ಗಿಡದ ನಾಟಿನ ಮಾಡಿಬಿಟ್ಟು ಪ್ಯಾಕೆಟ್ ಮಾಡಿ ಇಟ್ಟಿದ್ದೆ ಸ್ನೇಹಿತರೆ. ಅವೆಲ್ಲ ಚಿಗುರಿದ್ವು, ಅವನ್ನು ಇದೇ ಕಡೆ ಸೈಡ್ಗೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಅದು ಇನ್ನೊಂದು ಅಲ್ಲಿ ಅಗ್ಲಕ್ಕೆ ಕಾಣ್ತಾ ಇದ್ದಿದ್ದು ಏಲಕ್ಕಿ ಗಿಡ ಅದು. ಇದು ನಮ್ಮ ಪಾಲಿ ಹೌಸ್ನ ಒಂದು ವ್ಯೂ ಈ ರೀತಿ ಇತ್ತು ಸ್ನೇಹಿತರೆ. ಈ ಪಾಲಿ ಹೌಸ್ನ ವ್ಯೂ ಆದ ನಂತರ ನೆಕ್ಸ್ಟು ಬಟ್ಟೆ ಪ್ರೋಗ್ರಾಮ್. ಡೈಲಿ ಬಟ್ಟೆಗಳಿರುತ್ತೆ, ಬಟ್ ಇವತ್ತು ತುಂಬಾ ಜಾಸ್ತಿ ಇದೆ. ಹಾಗಾಗಿ ಬಟ್ಟೆನ ಮಿಷಿನ್ಗೆ ಹಾಕೋಣ ಅಂತ ಬಂದೆ. ಅದ್ರ ಜೊತೆಗೆ ಈ ಒಂದು ವಿಡಿಯೋನೂ ಕೂಡ ಮಾಡ್ಕೊಳ್ಳೋಣ, ಶೇರ್ ಮಾಡ್ಕೊಳ್ಳೋಣ. ಈ ರೀತಿ ಮೆಥಡ್ ಏನಾದರೂ ನಿಮಗೇನಾದರೂ ಐಡಿಯಾಸ್ಗಳಿದ್ದರೆ ತಿಳಿಸಿ ತಿಳಿಸಿ ಅಂತ ಹೇಳಿಗೋಸ್ಕರ ದಾಳಿಂಬೆಯ ಶೆಡ್ಡನ್ನು ಕೂಡ ವಿಡಿಯೋ ಮಾಡಿಕೊಂಡೆ ಸ್ನೇಹಿತರೆ, ನೆನ್ಕೊತಾ ಇರಲಿ. ನನ್ನ ಹತ್ರ ಇರೋದು semi automatic machine, full automatic ಅಲ್ಲ. ಸುಮಾರು ಒಂದು 10 ವರ್ಷ ಆಯಿತು ಸ್ನೇಹಿತರೆ ಇದನ್ನು ತಗೊಂಡು, ಏನಾಗಿಲ್ಲ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒಳಗಡೆ ಬಂದರೆ ಆಂಟಿ ಇದನ್ನು ಕೊಟ್ಟು ಕಳಿಸಿದ್ರು, ಮೊಳಕೆ ಹುರುಳಿಕಾಳು. ಹೊಸ ಹುರುಳಿಕಾಳಲ್ಲಿ ಮೊಳಕೆ ಕಟ್ಟಿರೋ ಅಂತಹ ಮೊಳಕೆ ಹುರುಳಿಕಾಳು ತುಂಬ ಚೆನ್ನಾಗಿ ಬಂದಿದೆ, ನೀವು ನೋಡ್ತಾ ಇರ್ಬೋದು. ಯಾಕಂದರೆ ಜನವರಿ ಫೆಬ್ರವರಿ ಅಂತಂದರೆ ಹುರುಳಿಕಾಳು, ಹೊಸ್ದಾಗಿರ್ತಕ್ಕಂಥ ಹುರುಳಿಕಾಳು. ಆ ಹುರುಳಿಕಾಳಲ್ಲಿ ಹುರುಳಿಕಾಳನ್ನು ಬೇಯಿಸಿ ಅದಕ್ಕೆ ಕಾಯಿ ಮತ್ತು ಬೆಲ್ಲ ಎಲ್ಲ ಹಾಕ್ಬಿಟ್ಟು ಅದು ಕಾಯಿ ರಸ ಸಪ್ರೇಟಾಗಿ ಮಾಡಿ ಒಂದು ಸ್ವೀಟ್ ರೆಸಿಪಿನ ಮಾಡ್ತೀವಿ ಸ್ನೇಹಿತರೆ. ತುಂಬಾ ಸಖತ್ತಾಗಿರುತ್ತೆ. ಅದಕ್ಕೆ ಹುರುಳಿಕಾಳು ಕಾಯಲು ಅಂತಲೂ ಕೂಡ ಕರೀತಾರೆ ನಮ್ಮ ಕಡೆ. ತುಂಬಾ ಚೆನ್ನಾಗಿರುತ್ತೆ. One of my favourite sweet recipe ಅದು. ನೆಕ್ಸ್ಟ್ ಬಟ್ಟೆನ ನೆನೆ ಹಾಕಿ ಒಂದು ಹಾಫ್ ಆನ್ ಅವರ್ ಬಿಟ್ಬಿಡ್ತೀನಿ ನಾನು. ಯಾವುದೇ ಬಟ್ಟೆಗಳಾದರೂ ಕೂಡ ಒಂದು ಹಾಫ್ ಆನ್ ಅವರ್ ನೆನೆಲಿಕ್ಕೋಸ್ಕರನೇ ಬಿಟ್ಬಿಡ್ತೀನಿ. ಅಷ್ಟೊತ್ತಿಗೆ ಹಿಂದ್ಗಡೆ ನೆನ್ನೆ ತೊಳೆದಿರ್ತಕ್ಕಂಥ ಬಟ್ಟೆಗಳನ್ನು ತಗೊಂಡೋಗಿ ಮಡಿಸಿ ಇಟ್ಟು ಆಯಾ ಪ್ಲೇಸಿಗೆ ಇಡೋ ಅಷ್ಟೊತ್ತಿಗೆ ನನ್ನ ಟೈಮ್ ಫುಲ್ಫಿಲ್ ಆಗುತ್ತೆ. ಜೋಕಾಲಿ ಏನಪ್ಪ ಹಿಂದೆ ಹಾಕಿದ್ದಾರೆ ಅಂತ ಅನ್ಕೋಬೋದು, ಮುಂದೆ ತುಂಬಾ ಬಿಸಿಲು ಬರ್ತಾಯಿತ್ತು, ಅದು ಒಣಗೋಗ್ತಾಯಿತ್ತು. ಹಾಗಾಗಿ ಹಿಂದ್ಗಡೆ ತೊಗೊಂಬಂದು ಹಾಕಿದ್ದಾರೆ. ಆ್ಯಸ್ ಯೂಸ್ಯುವಲ್ ಟೀ ಟೈಮ್, ನಮ್ಮ ಕೆಲಸದ ಹುಡುಗರಿಗೆ, ನಮ್ಮ ಹುಡುಗರಿಗೆ ಎಲ್ರಿಗೂ ಕೂಡ ಟೀ ಟೈಮ್. ಅಲ್ಲಿ ತೊಂಡೆ ಬೆಳೆ ಹತ್ರ ಬೇರೆ ಒಂದು ಬೆಳೆ ಮಾಡಲಿಕ್ಕೆ ಕಂಬನ ಕೀಳ್ತಾಯಿದ್ರು ಸ್ನೇಹಿತರೆ. ಹಾಗಾಗಿ ಅಲ್ಲಿಗೆ ಟೀ ತಗೊಂಡು ಹೋಗಬೇಕು. ಟೀ ಮಾಡ್ತಾ ಟೀಗೆ ಇಟ್ಬಿಟ್ಟು ಬಟ್ಟೆಗಳನ್ನು ಇಟ್ಟು ಬರೋಣ ಅಂತ ಹೋದೆ. ಡಿಶ್ ವಾಷರ್ ಪಾತ್ರೆಗಳನ್ನು ಬೆಳಗ್ತಾ ಇದೆ ನೀಟಾಗಿ. ನೆಕ್ಸ್ಟ್ ಟೀ ಆದ ನಂತರ ಟೀಗೆ ಎಲ್ಲ ಸೋಸ್ಕೊಂಡು ಮೊಳಕೆ ಹುರುಳಿಕಾಳನ್ನು ಕುಕ್ಕರಿಗೆ ಬೇಯೋಕೆ ಹಾಕ್ಬಿಟ್ಟು ಅವರಿಗೆ ಟೀ ಕೊಟ್ಟು ಬಂದರೆ ನನ್ನ ಮಧ್ಯಾಹ್ನದ ರೊಟೀನ್ ಮುಗಿಯುತ್ತೆ. ಅದರ ನಡುವೆ ಒಬ್ಬರು ಫೋನ್ ಮಾಡಿಬಿಟ್ಟು ನಮ್ಮ ಮನೆಯವರು ನನಗೆ ಜ್ಯೂಸ್ ಬೇಕು ಅಂತ ಕೇಳಿದರು. ನಿಂಬೆಹಣ್ಣಿಲ್ಲ ಸ್ನೇಹಿತರೆ, ಜ್ಯೂಸ್ ಯಾವ ರೀತಿ ಮಾಡೋದು, ನಿಂಬೆಹಣ್ಣು ಇಲ್ಲದೇ ಜ್ಯೂಸ್ ಅಂತ ಅಂದ್ಕೊಂಡು ಸಿಟ್ರಿಕ್ ಆಸಿಡ್ ಇತ್ತು, ಅಂದರೆ ನಿಂಬುಪ್ಪು ಅಂತ ಏನು ಕರಿತೀವಿ, ಆ ಸಿಟ್ರಿಕ್ ಆಸಿಡ್ ಇತ್ತು. ಅದರಲ್ಲಿ ನೋಡೋಣ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಹೊಸ ಹೊಸ ರೆಸಿಪಿನ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಒಂದು ಲೋಟ ಸಕ್ಕರೆಗೆ ಒಂದು ಲೋಟಕ್ಕೆ ನೀರಿಗೆ ಸಕ್ಕರೆ ಹಾಕ್ಬಿಟ್ಟು ಒಂದು ಕಾಲು ಸ್ಪೂನಷ್ಟು ಸಿಟ್ರಿಕ್ ಆಸಿಡನ್ನು ನಿಂಬುಪ್ಪನ್ನು ಹಾಕಿದೆ. ಕಾಲು ಸ್ಪೂನಿಗಿನ್ನೂ ಕೂಡ ಕಡಿಮೆ ಹಾಕಬೇಕಿತ್ತು. ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು 20ರಿಂದ ಒಂದು 25 ಕಾಳುಗಳನ್ನು ಹಾಕಿದರೆ ಸಾಕಾಗೋದು ಸ್ನೇಹಿತರೆ. ಕಾಲು ಸ್ಪೂನ್ ಹಾಕಿದ್ದೀನಿ, ಅಂದರೆ ಸ್ವಲ್ಪ ಹುಳಿ ಆಗಿತ್ತು ಅಷ್ಟೇ, ತೀರಾ ಜಾಸ್ತಿ ಹುಳಿ ಆಗಿರಲಿಲ್ಲ. ನೀವು ನೋಡ್ತಾ ಇರ್ಬೋದು ಸಿಟ್ರಿಕ್ ಆಸಿಡ್ ಟೇಸ್ಟ್ ಎಸೆನ್ಷಿಯಲ್ಸ್ ಅಂತ ಇದೆ, ತುಂಬ ಚೆನ್ನಾಗಿತ್ತು. ಫ್ಲೇವರು ಕೂಡ ಅಷ್ಟೇ, ನಿಂಬೆ ಹಣ್ಣು ನ್ಯಾಚುರಲಾಗಿ ಬರೋ ಅಂಥ ನಿಂಬೆ ಹಣ್ಣಿನ ಫ್ಲೇವರ್ ಏನು ಇರೋದಿಲ್ಲ. ಒಂದು ಮೀಡಿಯಮಲ್ಲಿ ತಕ್ಕ ಮಟ್ಟಿಗೆ ಜ್ಯೂಸ್ ಕುಡಿಬೋದಪ್ಪ.
ಅಂತ ಅನ್ನಿಸುತ್ತೆ ಸ್ನೇಹಿತರೆ. ಇದಕ್ಕೊಂದು ಸ್ವಲ್ಪ ಏಲಕ್ಕಿ ಪುಡಿ, ಉಪ್ಪು ಅವಶ್ಯಕತೆ ಇಲ್ಲ, ಸಿಟ್ರಿಕ್ ಆಸಿಡ್ ಎಲ್ಲ ಇರುತ್ತೆ. ಚೆನ್ನಾಗಿತ್ತು ಒಟ್ಟು ಟೋಟಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ. ಆ್ಯಸ್ ಯೂಸ್ಯುವಲ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಜೊತೆಗೆ ಪಕ್ಕದಲ್ಲೇ ಇರ್ತಕ್ಕಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿ ಸ್ನೇಹಿತರೆ. ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸ್ ಕೂಡ ನಿಮಗೆ ಬರುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ thank you, thank you so much.